ಹಾಯ್ ಹಲೋ ವೀವರ್ಸ್, ಇನ್ನೇನು ಯುಗಾದಿ ಹಬ್ಬ ಬಂತು. ಯುಗಾದಿ ಹಬ್ಬ ಅಂದರೆ ನೆನಪಾಗೋದು ಮನೆ ಬಾಗಿಲು, ಅದಕ್ಕೆ ಕಟ್ಟಿರೋ ತೋರಣ. ಅದು ಆದ್ದರಿಂದ ನಾನು ಈ ದಿನ ಮನೆ ತೋರಣ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈಸಿಯಾಗಿ. ಮೊದಲಾಗಿದ್ರೆ ದೊಡ್ಡವ್ರು ಇರ್ತಿದ್ರು, ಮನೇಲಿ ಕಟ್ಕೊಡ್ತಿದ್ರು. ಈಗೆಲ್ಲ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮನೆಗಳಿಂದ ಕೆಲವೊಂದು ಸಲ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಬೇಕಾಗುತ್ತೆ, ಗೊತ್ತಿರಲ್ವಲ್ಲ. ಅದಕ್ಕೆ ತುಂಬ ಈಸಿಯಾಗಿ ಯಾವ ಥರ ಕಟ್ಟೋದು ಅಂತ ತೋರಿಸ್ತೀನಿ. ನಾನು ಎರಡು ವಸ್ತುಗಳನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಟೈನ್ ದಾರ. ಕೆಲವೊಬ್ಬರ ಮನೇಲಿ ಟೈನ್ ದಾರ ಇರೋದಿಲ್ಲ, ಆದ್ದರಿಂದ ಹೂ ಏರಿಸೋ ದಾರ ತಗೋಬೋದು. ಇವೆರಡರಲ್ಲೂ ಕಟ್ಬೋದು. ಅದರಲ್ಲೂ ಎಲೆ ಏನು ಅಷ್ಟು ವೆಯ್ಟ್ ಇರೋದಿಲ್ವಲ್ಲ, ಆದ್ದರಿಂದ ಇದನ್ನು ಸಹ ಬಳಸ್ಬೋದು. ಹಾಗೆಯೇ ಎಲೆನ ಸೆಕ್ಯೂರ್ ಮಾಡೋದಕ್ಕೆ ನಾನು ಇಲ್ಲಿ ಬಳಸದೇ ಇರೋಂಥ ಪೊರ್ಕೆ ಕಡ್ಡಿನ ಯೂಸ್ ಮಾಡಿದ್ದೀನಿ, ಹಾಗೆ ಸ್ಟೆಪ್ಲರ್ನ ಬಳಸ್ತಾ ಇದ್ದೀನಿ. ಬನ್ನಿ ತೋರಣ ಹೇಗೆ ರೆಡಿ ಮಾಡೋದನ್ನು ತೋ ನೋಡೋಣ. ಮೊದಲಿಗೆ ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬಾಗಿಲ್ದ ಅಳತೆ ತಗೊಂಡು ಎರಡು ದಾರನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಬಾಗಿಲಿರುತ್ತೆ ಅದನ್ನು ನೋಡಿಕೊಂಡು ತ ತೋರಣನ ಮಾಡ್ಕೋಬೇಕು. ಅದೇ ತೋರಣ ಯಾವ ರೀತಿ ಮಾಡಬೇಕು ಅಂದರೆ ಸರಿ ಸಂಖ್ಯೆಯಲ್ಲಿ ಇರಬೇಕಂತೆ, ಯಾವತ್ತೂ ಬೆಸೆ ಸಂಖ್ಯೆಯಲ್ಲಿ ಇರಬಾರ್ದಂತೆ. ಇದೊಂದು ಮನೆ ಮನದಟ್ಟು ಮಾಡ್ಕೊಳ್ಳಿ, ಏಕೆಂದರೆ ನಮ್ಮ ಮನೇಲಿ ನಮ್ಮ ದೊಡ್ಡವ್ರು ಹೇಳಿರೋ ಮಾತು, ಅದರಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ ಇದನ್ನು. ಮೊದಲಿಗೆ ಎಲೆನ ಇಟ್ಬಿಟ್ಟು ಮಡಚಿ ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಪೊರ್ಕೆ ಕಡ್ಡಿನ ಈ ಕಡೆಯಿಂದ ಆ ಕಡೆ ಪಿನ್ ಮಾಡ್ತೀವಲ್ಲ ಆ ಥರ ಹಾಕ್ಬಿಟ್ಟು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನೋಡ್ಕೊಂಡು ಕಟ್ ಮಾಡಿ ಅದನ್ನೇ ಪ್ರೋಸೆಸ್ನ ಮುಂದಕ್ಕೆ ಹಾಕ್ಕೊಂಡೋಗಿ. ತುಂಬ ಈಸಿಯಾಗಿ ಆಗಿಬಿಡುತ್ತೆ, ಬೇಗನೆ ಕೂಡ ಆಗುತ್ತೆ. ಇನ್ನು ಈಗ ದಾರ ಮತ್ತು ಸ್ಟೆಪ್ಲರ್ ಇದು ತುಂಬ ಈಸಿ, ಪೊರ್ಕೆ ಕಡ್ಡಿಗಿಂತೂ ಈಸಿ. ನಾನು ಸ್ಟಾರ್ಟಿಂಗ್ ಹೀಗೆ ಮಾಡ್ತಿದ್ದೆ, ಈಗಂತೂ ಮನೇಲಿ ಹೊಲ್ಕೊಡ್ತಾರೆ, ಸೊ ಆದ್ದರಿಂದ ಪ್ರಾಬ್ಲಮ್ ಇಲ್ಲ. ಮಡ್ಚೋದು, ಸ್ಟೆಪ್ಲರ್ ಪಿನ್ನಿಂದ ಪಿನ್ ಹೊಡೆಯೋದು ಅಷ್ಟೇ, ತುಂಬಾ ಈಸಿ ಇದು. ಎಲ್ಲ ಒಂದು ಮಿನಿಟ್ಗೆ ಆಗುತ್ತೆ, ಅದಾದ್ರು ಒಂದು ಎರಡು ನಿಮಿಷ ತೊಗೊಳುತ್ತೆ. ನೋಡ್ತಾ ಇದ್ದೀರಲ್ಲ, ಅದೇ ಥರ ಈಸಿಯಾಗಿ ತೋರಣ ಮಾಡ್ಬೋದು. ಈ ತೋರಣನ ನಾವು ವಿವಿಧ ಹೂಗಳಿಂದ ತುಂಬ ಡೆಕೋರೇಟ್ ಮಾಡ್ಕೋಬೋದು. ಕಲರ್ ಕಲರ್ ಬೇಕು ಅಂದರೆ ಚಾಮಂತಿಗೆ ಮತ್ತು ಗುಲಾಬಿ ಬಳಸ್ಬೋದು. ತೋರಣ ಚೆನ್ನಾಗಿದೆ ಅಲ್ಲ? ಹಾಯ್.